ಹೊಸ ಆಟ ಇಲ್ಲಿ ಫಲ ತುಂಬಿದ ವೃಕ್ಷ ಬಾಗುತ್ತ ಅಂತ. ಫಲ ತುಂಬಿದ ವೃಕ್ಷ ಬಾಗುತ್ತೆ, ಇದರಿಂದ ಜಯಶಾಲಿ ಆಗ್ತೀರಂತ. ಈಗ ನಿಮ್ಗೊಂದು ನೋಟ್ಬುಕ್ ಕೊಡ್ತೀನಿ ನಾನು. ಕುತ್ತಿಗೆಯಿಂದ ಹಿಡ್ಕೋಬೇಕು, ಕೈಯಿಂದ ಕಟ್ಟಿರ್ಬೇಕು ಎಲ್ಲರೂ. ಈ ನೋಟ್ಬುಕ್ಕನ್ನ ನೀವೇನು ಮಾಡ್ಬೇಕಂದ್ರ ಗದ್ದ ಹಚ್ಚಿನ ಮುಂದೆವ್ರಿಗೆ ಟ್ರಾನ್ಸ್ಫರ್ ಮಾಡ್ಬೇಕು, ನೆಕ್ಸ್ಟ್ ಕೊಡ್ಬೇಕು, ಅವ್ರಿಗೆ ನೆಕ್ಸ್ಟ್ ಕೊಡ್ಬೇಕು. ಒಂದ್ ವೇಳೆ ಜಾರಿ ಬಿತ್ತಂದ್ರ ಹೊಳ್ಳಿ ಅದನ್ನ ತೊಗೊಂಡು ಹೊಳ್ಳಿ ಕುತ್ತಿಗೆ ಇಟ್ಕೊಂಡು ವಾಪಸ್ ಕೊಡೋ ಪ್ರಯತ್ನ ಮಾಡ್ಬೇಕು. ರೆಡಿ, ಸ್ಟಾರ್ಟ್. ಕೊಡಿ. ಸೂಪರ್ ಸೂಪರ್, ಕೊಡಿ. ಹಾ, ಸೂಪರ್. ಸೂಪರ್. ಹಾ, ಕೆಳಗೆ ಇಟ್ಕೊಂಡು. ಸೂಪರ್. ಹಾ, ಸೂಪರ್. ಹಾ, ತೋ. ಎಸ್, ಕೊಡು. ಸೂಪರ್. Super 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 super. ತಂಡ ಪ್ರಥಮ ಸ್ಥಾನ ಬಂತು. ಕಂಗ್ರ್ಯಾಚುಲೇಷನ್, ಸೂಪರ್. ಈಗ ವಿಜಯನ ತಂಡ ಎರಡನೇ ಸ್ಥಾನ ಪಡೀತು. ಓಕೆ, ನಿಮಗೂ ಕಂಗ್ರ್ಯಾಚುಲೇಷನ್. Okay, fine.